ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಧ್ಯಾನ ಅಂತ ಹೇಳ್ತಕ್ಕಂಥದ್ದು ಇದನ್ನು ಮಾಡೋದ್ರಿಂದ ಏನಾಗತ್ತೆ ಅಂತ ಹೇಳೋದನ್ನು ನೋಡಿದ್ರೆ ನಮ್ಮ ದೇಹದ ಎಲ್ಲ ರೀತಿಯಾದಂಥ ರೋಗಗಳು, ಯಾವುದೇ ರೀತಿಯಾದ ಬಾಧೆಗಳು, ನೋವಾಗಿರ್ಬೋದು, ಎಲ್ಲದೂ ಕೂಡ ನಮಗೆ ಕ್ಲಿಯರ್ ಆಗ್ತಕ್ಕಂಥದ್ದು. ಯಾವುದೇ ರೀತಿಯ ಸಮಸ್ಯೆಗಳು, ಯಾವುದೇ ರೀತಿಯಾದಂಥ ಒಂದು ನೋವು, ವೇದನೆ ಯಾವುದೇ ಇದ್ದರೂ ಕೂಡ ಧ್ಯಾನ ಮಾಡೋದ್ರಿಂದ ಸಂಪೂರ್ಣವಾಗಿ ನಮ್ಮ ದೇಹವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಆಗತ್ತೆ. ಧ್ಯಾನವನ್ನು ಮಾಡಿದಾಗ ನಾವು ಇನ್ನೂ ಹೆಚ್ಚಿನ ಒಂದು ಮುಂದಿನ ಭಾಗಕ್ಕೆ ಹೋಗೋದಾದರೆ, ನಾವು ಧ್ಯಾನವನ್ನು ಮಾಡ್ತಕ್ಕಂಥ ಸಮಯದಲ್ಲಿ ಪ್ರತಿಯೊಂದು ವಸ್ತುಗಳಿಗೂ ಕೂಡ ಕೃತಜ್ಞತಾ ಭಾವನೆಯನ್ನು ಕೂಡಿಸಬೇಕು. ಯಾಕೆಂದರೆ ಕೃತಜ್ಞತೆಯನ್ನು ಕೊಟ್ಟಾಗ ನಮಗೆ ಎಲ್ಲ ರೀತಿಯಾದಂಥ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಫಲ ಸಿಗತ್ತೆ. ಅದಕ್ಕೋಸ್ಕರವಾಗಿ ಕೃತಜ್ಞತಾ ಭಾವನ, ಯಾರಿಗೆ ನಾವು ಕೃತಜ್ಞತೆಯನ್ನು ತೋರಿಸಬೇಕು ಅಂತ ಹೇಳಿದ್ರೆ, ನಾವು ಮೊಟ್ಟ ಮೊದಲಿಗೆ ನಮ್ಮ ದೇಹವನ್ನು ಭೂಮಿಗೆ ತಂದಿರತಕ್ಕಂತಹ ತಂದೆ ತಾಯಿಗಳಿಗೆ ಧನ್ಯತಾ ಭಾವನೆಯನ್ನು, ಕೃತಜ್ಞತೆಯನ್ನು ತೋರಿಸಬೇಕು. ಕೃತಜ್ಞತೆಯನ್ನು ತೋರಿಸೋದ್ರಿಂದ ನಮಗೆ ಎಲ್ಲ ರೀತಿಯಾದಂಥ ಒಂದು ಸುಖವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಮೊದಲು ನಾವು ತಂದೆ ತಾಯಿ ಕೊಟ್ಟ ನಂತರದಲ್ಲಿ ನಮ್ಮ ದೇಹಕ್ಕೆ ಕೃತಜ್ಞತೆಯನ್ನು ಕೊಡಬೇಕಂತೆ. ಕೃತಜ್ಞತೆ ಯಾರ್ಯಾರು ನಮ್ಮ ದೇಹವನ್ನು ಸುಂದರವಾಗಿಟ್ಕೊಂಡಿದ್ದೀವೋ ಅಥವಾ ಯಾರ್ಯಾರು ನಮ್ಮ ಕೆಲಸಕ್ಕೆ ಅನುಕೂಲವಾಗ್ತಕ್ಕಂಥ ರೀತಿಯಲ್ಲಿ ದೇಹ ಪ್ರಕೃತಿಯನ್ನು ಭಗವಂತ ಕೊಟ್ಟಿದ್ದಾನೋ ಆ ಭಗವಂತನಿಗೆ ಕೃತಜ್ಞತೆ. ನಾವು ಯಾವತ್ತು ಕೃತಜ್ಞರಾಗಿದ್ದಾಗ ನಮಗೆಲ್ಲ ರೀತಿಯಲ್ಲಿ ಒಂದು ರೀತಿಯಾದಂಥ ಒಂದು ಸುಖವನ್ನು, ಆನಂದವನ್ನು ಕೊಡುತ್ತೆ. ಮತ್ತು ಧ್ಯಾನ ಅಂತ ಹೇಳೋದು ಮನುಷ್ಯನ ಪ್ರಾಣಿ ಸಂಕುಲಕ್ಕೆ ಆಗಿರೋದು. ಧ್ಯಾನ ಅಂತ ಹೇಳ್ತಕ್ಕಂಥದ್ದು ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಒಂದು ವಿಧಾನ. ಇದರಿಂದ ನಾವು ಎಷ್ಟೋ ರೀತಿಯಾದಂಥ ಕಾಯಿಲೆಗಳನ್ನು, ಕಷಾಯಗಳನ್ನು, ಟೆನ್ಷನ್ ಆಗಿರ್ತಕ್ಕಂಥದ್ದು, ಯಾವುದೇ ರೀತಿಯಾದ ಸಮಸ್ಯೆಗಳಾಗಿದ್ದರೂ ಕೂಡ ಅದನ್ನೆಲ್ಲನೂ ಕೂಡ ನಾವು ನಿವಾರಣೆ ಮಾಡ್ಕೊಳ್ಬೋದು. ಅದಕ್ಕೋಸ್ಕರವಾಗಿ ಧ್ಯಾನವನ್ನು ಮಾಡಬೇಕಾದ್ರೆ ಮೊಟ್ಟ ಮೊದಲಿಗೆ ನಾವು ಕೃತಜ್ಞತೆಯನ್ನು ತೋರಿಸ್ತಕ್ಕಂಥದ್ದು ನಮ್ಮ ಎರಡು ಕಣ್ಣುಗಳಿಗೆ, ಕಿವಿಗಳಿಗೆ, ಬಾಯಿಗೆ ಮತ್ತು ದೇಹಕ್ಕೆ. ನಾವು ಮೊಟ್ಟ ಮೊದಲಿಗೆ ಕಣ್ಣಿಗೆ ನಾವು ಧನ್ಯತೆಯನ್ನು ತೋರಿಸ್ಬೇಕಂತೆ, ಕೃತಜ್ಞತೆಯನ್ನು ಹೇಳ್ಬೇಕಂತೆ. ಯಾಕೆಂದರೆ ನನ್ನ ಕಣ್ಣನ್ನು ನೋಡಲಿಕ್ಕೆ ಅನುಕೂಲ ಮಾಡಿಕೊಡ್ತಾ ಇದೆ, ಅದಕ್ಕೋಸ್ಕರವಾಗಿ ಕಣ್ಣು ನನಗೆ ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ, ಅದಕ್ಕೋಸ್ಕರವಾಗಿ ಕಣ್ಣು ನನಗೆ ನೋಡಲಿಕ್ಕೆ ಅನುಕೂಲ ಮಾಡಿಕೊಡ್ತಾ ಇದೆ, ಕಣ್ಣಿಗೆ ಧನ್ಯವಾದಗಳು, ಕೃತಜ್ಞತೆಗಳು. ಹಾಗೆ ಕಿವಿ ನಮ್ಮನ್ನು ಕೇಳ್ತಾ ಇದೆ, ಕೇಳದೇ ಇದ್ದರೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರವಾಗಿ ಕಿವಿಗೆ ಧನ್ಯವಾದಗಳು. ಬಾಯಿ ಮಾತಾಡಲಿಕ್ಕೆ ಬರುತ್ತೆ, ಅದಕ್ಕೋಸ್ಕರವಾಗಿ ಬಾಯಿಗೆ ಧನ್ಯವಾದಗಳು. ದೇಹವನ್ನು ಕಾಪಾಡಲಿಕ್ಕೆ ಹೃದಯ ನಮಗಿದೆ, ಆ ಹೃದಯಕ್ಕೆ ಧನ್ಯವಾದಗಳು. ಎರಡು ಕೈಗಳಿಗೆ ಧನ್ಯವಾದಗಳು, ಕೃತಜ್ಞತೆಗಳು. ಕಾಲು ನಮ್ಮನ್ನು ನಡೆಸ್ಕೊಂಡು ಹೋಗುತ್ತೆ, ಅದಕ್ಕೆ ಧನ್ಯವಾದಗಳು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ನಮ್ಮ ದೇಹದ ಪ್ರತಿಯೊಂದು ಅಂಗಕ್ಕೂ ನಾವು ಧನ್ಯತೆಯನ್ನು ತೋರಿಸಬೇಕು ಅಥವಾ ಕೃತಜ್ಞತೆಯನ್ನು ತೋರಿಸಬೇಕು. ಆನಂತರ ನಮ್ಮ ಬುದ್ಧಿಶಕ್ತಿ ನಮಗೆ ಎಲ್ಲ ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ತಾ ಇದೆ, ನೋಡಲಿಕ್ಕೆ, ಕೇಳಲಿಕ್ಕೆ, ಎಲ್ಲದೂ ಕೂಡ ಅನುಕೂಲ ಮಾಡಿಕೊಡ್ತಾ ಇದೆ. ಅದಕ್ಕೋಸ್ಕರವಾಗಿ ಆ ಬುದ್ಧಿಶಕ್ತಿಗೆ ಧನ್ಯವಾದಗಳು, ಬ್ರೈನಿಗೆ ಧನ್ಯವಾದಗಳು. ಹೀಗೆ ಕೃತಜ್ಞತಾ ಭಾವನೆಯನ್ನು ಮಾಡ್ಕೊಂಡು ಹೋಗೋದ್ರಿಂದ ನಮ್ಮಲ್ಲಿ ಇರ್ತಕ್ಕಂತಹ ದೇಹದ ಸಂಪೂರ್ಣವಾಗಿರ್ತಕ್ಕಂತಹ ಒಂದು ಅಭಿವೃದ್ಧಿಗೆ ಅಥವಾ ಆರೋಗ್ಯ ಅಭಿವೃದ್ಧಿ ಆಗೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಧನ್ಯತೆಯನ್ನು, ಕೃತಜ್ಞತೆಯನ್ನು ತೋರಿಸೋದ್ರಿಂದ ನಮಗೆ ಯಾವಾಗಲೂ ಕೂಡ ಶುಭವನ್ನು ಕೊಡ್ತಕ್ಕಂಥದ್ದು, ಆರೋಗ್ಯವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ನಾವಿಲ್ಲಿ ಧ್ಯಾನದಲ್ಲಿ ಉಸಿರಾಟ ಕ್ರಿಯೆಯನ್ನು ಮಾಡ್ತೀವಿ. ಆ ಉಸಿರಾಟಕ್ಕೆ ಬೇಕಾಗಿರ್ತಕ್ಕಂಥದ್ದು ಗಾಳಿ. ಆ ಗಾಳಿಗೆ ಧನ್ಯವಾದಗಳು. ಸೃಷ್ಟಿಯಲ್ಲಿ ನಾವು ನೋಡ್ತೀವಿ, ಗಾಳಿ ಇಲ್ಲದೆ ಯಾವುದೂ ಆಗಲಿಕ್ಕಿಲ್ಲ. ಅದಕ್ಕೋಸ್ಕರವಾಗಿ ಆ ಗಾಳಿಗೆ ಧನ್ಯವಾದಗಳು, ಪ್ರಕೃತಿಗೆ ಧನ್ಯವಾದಗಳು. ಹೀಗೆ ಎಲ್ಲದಕ್ಕೂ ಧನ್ಯವಾದವನ್ನು ಕೊಡ್ತಾ ಕೊಡ್ತಾ ಹೋದರೆ ನಾವು ಯಾವಾಗಲೂ ಕೂಡ ನಮಗೆ ಯಾರು ಶತ್ರುಗಳಿದ್ದಾರೋ ಅವರಿಗೆ ಕೃತಜ್ಞತೆಯನ್ನು ತೋರಿಸ್ಬೇಕಂತೆ. ಯಾಕೆಂದರೆ ಶತ್ರುಗಳು ನಮಗೆ ಏನಾದ್ರು ತೊಂದರೆ ಕೊಡ್ತಾರೆ ಅಂದರೆ ನಾವು ಆವಾಗ ಏನಾದ್ರು ಕೆಲಸ ಮಾಡ್ತೀವಿ ಅಥವಾ ಶ್ರದ್ಧೆಯಿಂದ ಕೆಲಸ ಮಾಡ್ತೀವಿ. ಅದಕ್ಕೋಸ್ಕರವಾಗಿ ಆ ಶತ್ರುಗಳಿಗೆ ಧನ್ಯವಾದಗಳು, ಕೃತಜ್ಞತೆಗಳು. ಯಾವಾಗಲೂ ಹೊಗಳೋನು ಯಾವತ್ತಿದ್ರೂ ನಮಗೆ ಒಳ್ಳೆಯದನ್ನು ಬಯಸೋನಲ್ಲ, ಆದರೆ ನಮಗೆ ಕೆಟ್ಟದ್ದನ್ನು ಬಯಸೋನು ಯಾವತ್ತಿದ್ರೂ ಕೂಡ ನಮಗೆ ನಮ್ಮ ಅಭ್ಯುದಯಕ್ಕೆ ಅಥವಾ ಅಭಿವೃದ್ಧಿಗೆ ಕಾರಣೀಕರ್ತ ಆಗ್ತಾನೆ. ನೋಡಿ, ನೀವೇ ವಿಚಾರ ಮಾಡಿ. ನಾವು ಯಾರೋ ಒಬ್ಬ ನಮಗೆ ಚೆನ್ನಾಗಿದ್ದಾನೆ, ನೀವು ಒಳ್ಳೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿದ್ರೆ ಯಾರು ಕೂಡ ಒಳ್ಳೆಯದಾಗಿ ಮುಂದುವರಿಲಿಕ್ಕೆ ಹೋಗೋದಿಲ್ಲ. ನಾನು ಚೆನ್ನಾಗಿದ್ದೀನಲ್ವ, ಇನ್ಯಾಕೆ ಮುಂದುವರಿಯೋದು ಅಂತ ಯೋಚನೆ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ನಾವು ಯಾವತ್ತೂ ಕೂಡ ನಮಗೆ ಕೆಟ್ಟದ್ದನ್ನು ಬಯಸೋರಿಗೆ ಧನ್ಯವಾದವನ್ನು ಕೊಡಬೇಕಂತೆ. ಅವ್ರು ಧನ್ಯವಾದ ಬಯಸ್ತಾರೆ ಅಂದರೆ, ಅಥವಾ ನಾವು ಧನ್ಯವಾದ ಹೇಳಬೇಕು ಅಂದರೆ <coughs> ಯಾಕೆ ಅಂತಂದರೆ, ಅವನಿಗೆ ಯಾವುದೋ ಒಂದು ಜನ್ಮದ, ಯಾವುದೋ ಒಂದು ಕಾಲದ, ಒಂದು ಯಾವುದೋ ಒಂದು ಕಾರಣಕ್ಕೋಸ್ಕರವಾಗಿ ನಮಗೆ ಅವನು ತೊಂದರೆ ಕೊಡ್ತಾ ಇರೋದು ಹೊರತಾಗಿ ಅವನು ನಮಗೆ ಯಾವುದೇ ರೀತಿಯಾದ್ದು ನಮ್ಮದು ಯಾವುದೇ ಸಂಬಂಧ ಇಲ್ಲ ಅಂತ ಯೋಚನೆ ಮಾಡ್ತಕ್ಕಂಥದ್ದು ಅಲ್ಲ. ಅದಕ್ಕೋಸ್ಕರವಾಗಿ ಯಾರು ನಮಗೆ ಹಿಂಸೆಯನ್ನು ಕೊಡ್ತಾ ಇದ್ದಾರೋ ಅಥವಾ ಯಾರಿಗೆ ನಮಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೋ ಅವರಿಗೆ ಮೊದಲಿಗೆ ಧನ್ಯವಾದವನ್ನು ಕೊಡಬೇಕು. ಹಾಗೆ ಅವರಿಗೆ ಕೃತಜ್ಞತೆಯನ್ನು ಕೂಡ ಹೇಳಬೇಕಂತೆ ಯಾವಾಗೂ. ಯಾಕೆ ಅಂತಂದರೆ ನಿಮಗೊಬ್ಬ ವ್ಯಕ್ತಿ ತೊಂದರೆ ಕೊಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ, ಅವನಿಗೆ ರಸ್ತೆ ಮೇಲೆ ಹೋಗಬೇಕಾದ್ರೆ ನೋಡಪ್ಪ ನಮಸ್ಕಾರ ಅಂತ ಹೇಳಿದರೆ ಅವನು ನಮಗೆ ಏನೋ ಆ ಸಂದರ್ಭದಲ್ಲಿ ಏನೂ ಮಾಡೋದಿಲ್ಲ. ಅದಕ್ಕೋಸ್ಕರವಾಗಿ ಅವರಿಗೆ ಕೃತಜ್ಞತೆಯನ್ನು, ಗೌರವವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಹಾಗೆ ಕೃತಜ್ಞತೆಯನ್ನು ಕೊಡ್ತಾ ಕೊಡ್ತಾ ಪ್ರತಿಯೊಂದು ಕೂಡ ದೇಹವನ್ನು ರಕ್ಷಣೆ ಮಾಡ್ತಕ್ಕಂಥ ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನು ನಾವು ಪ್ರತಿದಿನದಲ್ಲೂ ಕೂಡ ಮಾಡ್ಕೊಂಡು ಹೋಗಬೇಕು. ಹೆಚ್ಚೇ ಇಲ್ಲ ಅಂದರೆ ಒಂದು ಅರ್ಧ ಗಂಟೆ ಆದರೂ ಕೂಡ ಈ ಒಂದು ಕೃತಜ್ಞತೆಯನ್ನು, ಕೈಗೆ ಧನ್ಯವಾದಗಳು ಅಥವಾ ಕೃತಜ್ಞತೆಗಳು, ಎಲ್ಲದಕ್ಕೂ ಕೃತಜ್ಞತೆಗಳು ಅಂತ ಹೇಳ್ಕೊಂಡು ಮಾಡ್ಕೊಂಡು ಹೋಗೋದ್ರಿಂದ ಎಲ್ಲ ರೀತಿಯಲ್ಲಿ ನಮ್ಮ ದೇಹದ ಅಭಿವೃದ್ಧಿ ಅಥವಾ ಮನಸ್ಸಿನ ಅಭಿವೃದ್ಧಿ ಖಂಡಿತವಾಗಿಯೂ ಹಾಗೆ ಆಗತ್ತೆ. ಪ್ರಪಂಚದಲ್ಲಿ ಎಲ್ಲ ರೀತಿಯಾದಂಥ ಸುಖವನ್ನು ಕೊಟ್ಟೇ ಕೊಡುತ್ತೆ. ಅದಕ್ಕೋಸ್ಕರವಾಗಿ ನಾವು ಯಾವಾಗಲೂ ಕೂಡ ಎಲ್ಲರಿಗೂ ಕೂಡ ಕಾಲಿಗೆ, ಕೈಗೆ ಪ್ರತಿಯೊಂದು ಕೂಡ ಕೃತಜ್ಞತೆಯನ್ನು ಕೊಡ್ತಕ್ಕಂಥದ್ದು ವಿಶೇಷತೆ. ಅದಕ್ಕೋಸ್ಕರ ಪ್ರತಿದಿನದಲ್ಲೂ ಕೂಡ ನಾವು ಧ್ಯಾನವನ್ನು ಮಾಡುವಾಗ ಮತ್ತು ಧ್ಯಾನವನ್ನು ಮುಗಿಸುವಾಗ ಒಂದು ಸಾರಿ ಕೃತಜ್ಞತೆಯನ್ನು ತಿಳಿಸ್ಕೊಂಡು ನಾವು ನಂತರದ ಧ್ಯಾನವನ್ನು ಮಾಡಿದಾಗ ಖಂಡಿತವಾಗಿಯೂ ನಮ್ಮ ದೇಹದ ಆರೋಗ್ಯ ಸಮಸ್ಯೆಗಳು ಯಾವುದೇ ಇದ್ದರೂ ಕೂಡ ಸರಿಯಾಗ್ತಕ್ಕಂಥದ್ದು, ಮನಸ್ಸಿನಲ್ಲಿ ಕೂಡ ಸುಖವನ್ನು, ಶಾಂತಿಯನ್ನು, ಖುಷಿಯನ್ನು ಕೊಡ್ತಕ್ಕಂಥದ್ದು, ಸಮಾಧಾನ ಕೊಡ್ತಕ್ಕಂಥದ್ದು ಕೂಡ ಆಗುತ್ತೆ. ಅದಕ್ಕೋಸ್ಕರವಾಗಿ ಎಲ್ಲರೂ ಕೂಡ ಕೃತಜ್ಞತೆಯನ್ನು ತೋರಿಸಿ, ಕೃತಜ್ಞತೆಯನ್ನು ತೋರಿಸ್ಕೊಂಡು ಮುಂದುಹೋದಾಗ ಖಂಡಿತವಾಗಿಯೂ ಒಳ್ಳೆಯದಾಗ್ತಕ್ಕಂಥದ್ದು ಆಗುತ್ತೆ. ಅದಕ್ಕೋಸ್ಕರವಾಗಿ ಈ ದಿನ ನಾವು ಧ್ಯಾನವನ್ನು ಪ್ರಾರಂಭ ಮಾಡೋಣ. ಈಗ ಮೊಟ್ಟ ಮೊದಲಿಗೆ ಗುರುಗಳಿಗೆ ಧನ್ಯವಾದಗಳು, ಕೃತಜ್ಞತೆಗಳು. ನನ್ನನ್ನು ಭೂಮಿಗೆ ತಂದಿರತಕ್ಕಂತಹ ತಂದೆ ತಾಯಿಗಳಿಗೆ ಕೃತಜ್ಞತೆಗಳು. ನನ್ನ ಮಡದಿ ಮಕ್ಕಳಿಗೆ ಧನ್ಯವಾದಗಳು, ಹಾಗೆ ಕೃತಜ್ಞತೆಗಳು. ನನ್ನ ದೇಹವನ್ನು ರಕ್ಷಣೆ ಮಾಡ್ತಾ ಇರತಕ್ಕಂತಹ ಗಾಳಿಗೆ, ನೀರಿಗೆ, ಆಹಾರ ಪದಾರ್ಥಕ್ಕೆಲ್ಲದೂ ಕೂಡ ಕೃತಜ್ಞತೆಗಳು, ಧನ್ಯವಾದಗಳು. ಹಾಗೆ ಆರಾಮಾಗಿ ಕೂತ್ಕೊಳ್ಳಿ. ಯಾವುದೇ ರೀತಿಯಾದಂಥ ಒಂದು ಯೋಚನೆಗಳು ಬರ್ತಾ ಇರಲಿ, ಹೋಗ್ತಾ ಇರಲಿ, ಅದನ್ನು ಕಟ್ಟಾಕಬಾರ್ದು ಯಾವಾಗಲೂ ಕೂಡ. ಅದನ್ನು ಬರ್ತಾ ಇರಬೇಕು, ಹೋಗ್ತಾ ಇರಬೇಕು. ಹಾಗೆ ಯಥಾ ಪ್ರಕಾರವಾಗಿ ನಿಮ್ಮ ಸುಖಾಸನದಲ್ಲಿ ಕೂತ್ಕೊಳ್ಳಿ. ಎರಡು ಕೈಯನ್ನು ಈ ರೀತಿಯಾಗಿ ಬಂಧನ ಮಾಡ್ಕೊಳ್ಳಿ, ಇದು ಇಟ್ಕೊಳ್ಳಿ. ಕಣ್ಣು ಮುಚ್ಕೊಳ್ಳಿ. ಕಣ್ಣು ಮುಚ್ಕೊಂಡು ನಿಧಾನವಾಗಿ ನಿಮ್ಮ ಶ್ವಾಸ ಉಚ್ಛ್ವಾಸವನ್ನು ಗಮನ ಮಾಡ್ತಾ ಇರಿ.
ನನ್ನ ದೇಹದ ಪ್ರತಿಯೊಂದು ಅಂಗಗಳು ಕೂಡ ಆರಾಮದಾಯಕವಾಗಿದೆ. ಪ್ರತಿಯೊಂದು ಅಂಗನೂ ಕೂಡ ತನ್ನ ಕೆಲಸವನ್ನು ಮಾಡ್ತಾ ಇದೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ನನ್ನ ದೇಹಕ್ಕೆ ತುಂಬ ಶಕ್ತಿ ಇದೆ. ಆ ಶಕ್ತಿಯಿಂದ ನನ್ನ ದೇಹವನ್ನು ಆರೋಗ್ಯದಿಂದ ಕಾಪಾಡಿಕೊಳ್ತಾ ಇದೆ ಅಂತೇಳಿ ಯೋಚನೆ ಮಾಡಿ. ಎಲ್ಲ ವಿಚಾರಗಳು ನಿಮ್ಮ ತಲೆಯಲ್ಲಿ ಬಂದು ಹೋಗೋದನ್ನು ನೋಡ್ತಾ ಇರಿ. ಅದು ಬರ್ತಾ ಇರಲಿ, ಹೋಗ್ತಾ ಇರಲಿ. ಆದರೆ ನಿಮ್ಮ ಸಾಮಾನ್ಯವಾಗಿರ್ತಕ್ಕಂಥ ಉಸಿರಾಟವನ್ನು ಮಾಡ್ತಾ ಇರಿ. ನಾವು ಉಸಿರನ್ನು ಒಳಗೆ ತಗೊಂಡಿದ್ದು ಸೀದಾ ನಾಭಿಯವರೆಗೆ ಹೋಗ್ತಕ್ಕಂಥ ರೀತಿಯಲ್ಲಿ ಯೋಚನೆ ಮಾಡ್ತಾ ಇರಿ. ಹಾಗೆ ಒಂದು ವಾದ್ಯ ಸಂಗೀತವನ್ನು ಕೇಳ್ತಾ ಧ್ಯಾನವನ್ನು ಮಾಡ್ತಾ ಇರಿ. ಧ್ಯಾನವನ್ನು ಮುಂದುವರಿಸಿ.
ಧನ್ಯವಾದಗಳು. ಎಲ್ಲರೂ ಕೂಡ ನಾವು ಪ್ರತಿದಿನದಲ್ಲೂ ಕೂಡ ರೀತಿಯಾಗಿ ಧ್ಯಾನವನ್ನು ಮಾಡೋದ್ರಿಂದ ನಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ರೀತಿಯಾದ ರೋಗಗಳನ್ನು, ಯಾವುದೇ ರೀತಿಯಾದ ಮೆಡಿಸಿನ್ಸ್, ಯಾವುದೇ ರೀತಿಯಾದ ಔಷಧಿಗಳಿಲ್ಲದೆ, ಪಥ್ಯಗಳಿಲ್ಲದೆ ನಮ್ಮ ದೇಹವನ್ನು ರಕ್ಷಣೆ ಮಾಡಿಕೊಳ್ಬೋದು. ಅದಕ್ಕೋಸ್ಕರವಾಗಿ ಪ್ರತಿದಿನದಲ್ಲೂ ಕೂಡ 1 ಗಂಟೆ ಕಾಲ ಧ್ಯಾನವನ್ನು ಮಾಡಿ ಖಂಡಿತವಾಗಿಯೂ ನಿಮ್ಮ ಎಲ್ಲ ರೀತಿಯಾದಂಥ ಆರೋಗ್ಯ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಬೋದು. ಶುಭವಾಗಲಿ ಎಲ್ಲರಿಗೂ. ಧನ್ಯವಾದಗಳು. ವೀಕ್ಷಕ ಮಿತ್ರರೆಲ್ಲರಿಗೂ ಕೂಡ ಧನ್ಯವಾದಗಳು. ಧನ್ಯೋಸ್ಮಿ, ಧನ್ಯೋಸ್ಮಿ, ಧನ್ಯೋಸ್ಮಿ ಅಂತ ಈ ರೀತಿಯ ಪ್ರತಿದಿನವೂ ಕೂಡ ಎಲ್ಲರಿಗೂ ಧನ್ಯವಾದ ಅಂತ ತಿಳಿಸ್ತಾ ನಮ್ಮ ಒಂದು ಪ್ರತಿದಿನದ ಕಾರ್ಯಕ್ರಮವನ್ನು ಮುಕ್ತಾಯವನ್ನು ಮಾಡೋಣ. ಹರಿ ಓಂ. ಸರ್ವೇ ಜನಾಃ ಸುಖಿನೋ ಭವಂತು, ಸಮತ್ಸನ್ಮಂಗಳಾನಿ ಭವಂತು. ಹರಿ ಓಂ.